ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಇವತ್ತಿಂದ ನಾವು ಬ್ಲೌಸ್ ಸ್ಟಿಚಿಂಗನ್ನು ಸ್ಟಾರ್ಟ್ ಮಾಡೋಣ ಬರ್ರಿ. ನಾನು ಬ್ಲೌಸ್ ಕಟ್ಟಿಂಗ್ ಎಲ್ಲ ಆದಮೇಲೆ ಒಂದಿಷ್ಟು ಹಿಂಗೆ ಸುತ್ತಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತೇನೆ, ಯಾಕಂದ್ರೆ ಪೀಸ್ ಆ ಕಡೆ ಈ ಕಡೆ ಆಗಬಾರ್ದು ಅಂತ ಹೇಳಿ. ಲೈವ್ ಕ್ಲಾಸ್ ಒಳಗಂತೂ ಮಾರ್ಕ್ ಹಾಕೋದು ಹೆಂಗೆ ಅಂತ ಹೇಳಿ ಸ್ಟೆಪ್ ಬೈ ಸ್ಟೆಪ್ ಕ್ಲಿಯರಾಗಿ ಹೇಳ್ಕೊಟ್ಟೆ. ಹಂಗೆ ನಾನೀಗ ನಿಮ್ಗೆ ವೀಡಿಯೋ ಒಳಗೂ ಒನ್ ಬೈ ಒನ್ ತಿಳಿಸ್ತಾ ಹೋಗ್ತೀನಿ. ಈಗ ಫಸ್ಟ್ ನಾವು ಬ್ಯಾಕ್ ಸೈಡಿಂದ ಒಂದು ಏನಂದ್ರೆ ಇವತ್ತು ಸ್ಟಿಚಿಂಗನ್ನು ಮಾಡೋಣ ನೋಡ್ರಿ. ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊತಾ ಹೋಗ್ತೀನಿ ನಾನು. ಹಿಂಗೆ ಒಂದ್ರ ಹಿಂದೆ ಒಂದು ನಾವು ಹಾಕ್ಕೋಬೇಕು. ಯಾವತ್ತೂ ಹಿಂಗೆ ಒಂದು ಕಡೆನ ಹಾಕ್ಕೊಂಡು ನಾವು ಗಂಟು ಕಟ್ಟಿ ಇಟ್ಕೊಂಡ್ಬಿಟ್ವಿ ಅಂತಂದ್ರೆ ಈಸಿಯಾಗಿ ನಿಮಗೆಲ್ಲ ಪೀಸ್ನು ಕಳಿಲಾರ್ದಂಗೆ ಸಿಗ್ತಾವೆ. ಇದು ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಆಗ್ತದೆ. ಈಗ ನೋಡ್ರಿ, ಈಗ ಕ್ರಾಸ್ ಬೆಲ್ಟ್ ಏನು ನೋಡ್ಲಿಕ್ಕತ್ತೀರಿ, ನಾನು ಫೋರ್ ಪೀಸಸನ್ನು ಕಟ್ ಮಾಡಿ ಇಟ್ಕೊಂಡೇನಿ. ನೀವು ಹಿಂಗೆ ರೆಡಿ ಮಾಡಿ ಫೋರ್ ಪೀಸಸ್ನ ಕಟ್ ಮಾಡಿ ಇಟ್ಕೋರಿ. ಈಗ ನೋಡ್ಲಿಕ್ಕತ್ತೀರಿ, ಈಗ ಇಲ್ಲಿ ಎರಡು ಪೀಸ್ ಅದಾವ, ಇನ್ನು ಮತ್ತೆ ಕೆಳಗಡೆ ಎರಡು ಪೀಸ್ ಅದಾವೆ. ಕೆಳಗಡೆ ಜಾಯಿಂಟ್ ಮಾಡಲಿಕ್ಕೂ ನಮ್ಗೆ ಎಕ್ಸ್ಟ್ರಾ ಎರಡು ಟೂ ಪೀಸಸ್ ಬೇಕಾಗ್ತವೆ. ಭಾಳ ಈಸಿಯಾಗನೇ ಹೇಳ್ಕೊಡ್ತೀನಿ. ಅಕಸ್ಮಾತಾಗಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಮತ್ತೆ ನೆಕ್ಸ್ಟ್ ಬ್ಲೌಸ್ ಒಳಗೆ ಮತ್ತೆ ನಾನು ನಿಮ್ಗೆ ತಿಳಿಸ್ಕೊಳ್ಳಿಕ್ಕೆ ಟ್ರೈ ಮಾಡ್ತೀನಿ. ಲೈವ್ ಕ್ಲಾಸ್ ಮುಗಿದು ಅಂತ ಹೇಳಿ ಭಾಳ ಜನ ಟೆನ್ಷನ್ನೂ ಆಗಿದ್ರೆ ನಮ್ಮ ಸ್ಟೂಡೆಂಟ್ಸ್ಗಳು, ಬಟ್ ಏನು ಟೆನ್ಷನ್ ಮಾಡ್ಕೊಳ್ಬೇಡ್ರಿ ನೀವು, ಯಾಕಂದ್ರೆ ಈಸಿಯಾಗನೇ ಹೇಳ್ಕೊಡ್ತೀನಿ ಇದ್ರೊಳಗೂ. ಈಗ ಬ್ಯಾಕ್ ಸೈಡಿಂದ ಸ್ಟಿಚಿಂಗ್ ಅಷ್ಟೇ ಅದ ನಮ್ಗೆ. ಆ ಒಂದು ಪೀಸ್ನ ಅಷ್ಟೇ ತಕ್ಕೊಂಡು ಇನ್ನು ಉಳ್ಕಿರುವಂಥ ಪೀಸ್ಗಳನ್ನ ಹಿಂಗೆ ಕಟ್ಟಿ ಸೈಡಿಗೆ ಇಟ್ಟುಬಿಡೋಣ. ಸ್ವಲ್ಪ ನಿಧಾನವಾಗಿನ ಹೇಳ್ಕೊಡ್ತೀನಿ, ವಿಡಿಯೋ ಸ್ವಲ್ಪ ಲೆಂತಿ ಆದರೂ ಪರವಾಗಿಲ್ಲ, ಸ್ವಲ್ಪ ನಿಧಾನವಾಗಿನ ನೋಡ್ಕೋರಿ. ಈಗ ಬ್ಯಾಕ್ ಸೈಡಿಂದ ಆರ್ಮ್ ಹೋಲೆಲ್ಲ ನೋಡಿದ್ರಲ್ಲ, ಎಷ್ಟು ನೀಟಾಗಿ ಬಂದೈತಿ. ಈ ರೀತಿನ ಆರ್ಮ್ ಹೋಲ್ ಕರ್ವಿಂಗ್ ಭಾಳ ಇಂಪಾರ್ಟೆಂಟ್ ಆಗ್ತೈತಿ, ಭಾಳ ಪ್ರಯತ್ನ ಮಾಡಿರಿ ಅಂದಿದ್ದೆ. ಅದಕ್ಕೋಸ್ಕರ ನಾನು ಇಲ್ಲಿ ನಮಗೇನು ಬಂದಿತ್ತಲ್ಲ ಮಾರ್ಕ್, ಆ ಒಂದು ಮಾರ್ಕಿಗೆ ನಾನು ಒಂದಿಷ್ಟು ಕಟ್ ಮಾಡಿ ರೆಡಿ ಮಾಡಿ ಇಟ್ಕೋತೀನಿ. ಯಾಕಂದ್ರೆ ನಮ್ಗೆ ಸ್ಟಿಚ್ ಮಾಡುವಾಗ ಆ ಕಟ್ಟಿಂಗ್ ನಮ್ಗೆ ಕರೆಕ್ಟಾಗಿ ಗೊತ್ತಾಗ್ಬಿಡ್ತದೆ, ಹಾಂ ಇಲ್ಲೇ ಬಂದಿತ್ತು ನಮ್ಗೆ ಲೈನು ಅಂತ ಹೇಳಿ. ಅದಕ್ಕೋಸ್ಕರ ಕಟ್ ಮಾಡಿ ನಾವು ಅದೊಂದಿಷ್ಟು ಟೆಕ್ನಿಕ್ಸ್ಗಳಷ್ಟೇ. ಈಗ ನನಗೆ ಮಾರ್ಜಿನ್ ತೊಗೊಂಡಿರೋವಂಥದ್ದು ಬಟ್ಟೆ ಎಲ್ಲಿ ಉಳಿದಿರೋದು ನನಗೆ ಒಂದೂವರೆ ಅಷ್ಟೇ ಉಳ್ದದ. ಸೊ ಹಾಗಾಗಿ ಒಂದೂವರೆ ಇಂಚ್ ಅಷ್ಟೇ ಉಳ್ದದ. ಈಗ ನಾವು ಬ್ಯಾಕ್ ಸೈಡಿಂದ ಟಕ್ಸ್ ಹೆಂಗೆ ಹಾಕೋದು ಅಂತ ಹೇಳಿ ನೋಡೋಣ ಬರೀ. ಮಾರ್ಜಿನ್ ಏನು ಬಂದಿರ್ತದಲ್ಲ, ಆ ಮಾರ್ಜಿನ್ಗೆ ಕರೆಕ್ಟಾಗಿ ಸೆಂಟರ್ ಪಾಯಿಂಟನ್ನು ತೊಗೊಂಡು ಹಿಂಗೆ ಫೋಲ್ಡನ್ನು ಮಾಡ್ಕೊಳ್ರಿ. ಫೋಲ್ಡನ್ನು ಮಾಡಿಕೊಂಡು ಹಿಂಗೆ ಒಂದು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡ್ವಿ ಅಂದ್ರೆ ಕರೆಕ್ಟಾಗಿ ನಮ್ಗೆ ಅಲ್ಲಿ ಗೊತ್ತಾಗ್ತದೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗೋದಿಲ್ಲ. ಹಿಂಗೆ ಒಂದು ಲೈನನ್ನು ಕರೆಕ್ಟಾಗಿ ಒತ್ತಿ ಇಡ್ರಿ, ಅವಾಗ ನಿಮ್ಗೆ ಮಾರ್ಕ್ ಡೈರೆಕ್ಟಾಗಿನ ಸಿಕ್ಬಿಡ್ತದೆ. ಈ ಕಡೆ ಸೈಡ್ ಒಂದು ಮಾರ್ಕನ್ನ ಹಾಕೋತೀನಿ ನೋಡಿರಿ. ಇಲ್ಲಿ ಕರೆಕ್ಟಾಗಿನೇ ಬಂದದ ನಾಲ್ಕೂವರೆ ಇಂಚು. ನಿಮ್ಗೆ ಸ್ಟಿಚ್ ಮಾಡ್ತಾ ಮಾಡ್ತಾ ಹೋದಾಗ ಗೊತ್ತಾಗ್ಬಿಡ್ತದೆ ಇಲ್ಲಿಗೆ ಬರ್ತದೆ ಇದು ಫೋರ್ ಆ್ಯಂಡ್ ಹಾಫ್ ಅಂತ ಹೇಳಿ. ಸೊ ನಾಲ್ಕೂವರೆ ನಾನು ತೊಗೊಂಡಿರೋವಂಥದ್ದು ಟಕ್ಸಿಗೆ ಹೈಟನ್ನು. ಇಲ್ಲೂ ಸೇಮ್ ಬ್ಯಾಕ್ ಸೈಡ್ ಒಂದು ಲೈನ್ ಏನು ಬರ್ತದಲ್ಲ, ಸೊ ಫ್ರಂಟ್ ಬ್ಯಾಕ್ ಹಿಂಗೆ ಇಟ್ಕೊಂಡು ನೀವು ಒಂದು ಸ್ಟ್ರೇಟ್ ಲೈನನ್ನು ಹಾಕ್ಕೊಳ್ರಿ. ನಂತರ ಇದಕ್ಕೆ ಅರ್ಧ ಅರ್ಧ ಇಂಚಿನಷ್ಟು ನಾನು ಇಲ್ಲಿ ಕೆಳಗಡೆ ತೊಗೊಂಡಿರೋದು ಟಕ್ಸಿಗೆ ಹಿಡಿಯೋದಕ್ಕೋಸ್ಕರ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು, ಸೊ ಟೋಟಲ್ ಆಗಿ ಒಂದು ಇಂಚು ಬಂದದ. ಹಂಗೆ ಸ್ಟ್ರೇಟಾಗಿ ಲೈನನ್ನು ಹಾಕ್ಕೊಳ್ರಿ. ಈ ಒಂದು ಟಕ್ಸ್ ಹಿಡಿಬೇಕಾದ್ರೆ ನೀವು ಸ್ಟ್ರೇಟಾಗಿಲ್ಲ ಲೈನ್ ಹಿಂಗೆ ಬರಬೇಕು. ನಾನು ಹಾಗಾಗಿ ನಾ ಈ ಒಂದು ಮಾರ್ಕನ್ನು ನಿಮ್ಗೆ ಹಾಕಿ ತೋರಿಸ್ಲಿಕತ್ತೀನಿ.
ಈ ಕಡೆನೂ ಈಗ ಅರ್ಧ ಇಂಚಿನಷ್ಟು ನಾನು ಗ್ಯಾಪ್ನ ತೊಗೊಂಡು ಸ್ಟ್ರೇಟಾಗಿ ಲೈನನ್ನು ಹಾಕ್ಕೊಳ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬನ್ನು ಆಗಿಲ್ಲ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ರಿ. ಹಂಗೆ ಆಲ್ ಅನ್ನೋ ಆಪ್ಷನ್ನ ಕೊಡ್ರಿ, ಎಲ್ಲ ಬರುವಂಥ ನೋಟಿಫಿಕೇಷನ್ನು ನಿಮ್ಗೆ ಫಸ್ಟ್ ಬರ್ತಾವೆ. ಈಗ ಒಂದು ಸೈಡ್ ಮಾರ್ಕಿಂಗ್ ಅಂತೂ ಆಯ್ತು, ಇನ್ನು ಇನ್ನೊಂದು ಸೈಡ್ ಮಾರ್ಕ್ನ ಹಾಕ್ಕೊಳ್ಳೋಣ. ಈಗ ನೋಡಿರಿ, ನಾನು ಆ್ಯಕ್ಚುಲಿ ಮೇಲ್ಭಾಗಕ್ಕೆ ಮಾರ್ಕನ್ನ ಹಾಕ್ಕೊಂಡಿದ್ದೆ, ಈಗ ಕೆಳಭಾಗಕ್ಕೆ ನಾನು ತೊಗೊಂಡು ಸ್ಟಿಚ್ನ ಮಾಡ್ಲಿಕ್ಕತ್ತೀನಿ. ನೀವು ಬೇಕಿದ್ರೆ ಕೆಳಗಡೆ ಅಂದರೆ ಒಳಗಡೆ ಇರೋಂಥ ಭಾಗಕ್ಕನ ಮಾರ್ಕ್ನ ಹಾಕ್ಕೊಳ್ಬೋದು. ಹಿಂಗೆ ಸ್ಟ್ರೇಟಾಗಿ ಲೈನ್ ಬರಬೇಕು, ಅಲ್ಲಿ ಸ್ವಲ್ಪ ಕರ್ವಿಂಗು ಆ ರೀತಿ ಈ ರೀತಿ ನೀವು ಮಾಡಲಿಕ್ಕೆ ಹೋಗಬೇಡ್ರಿ. ಈಗ ನಾನು ಸ್ಟಿಚ್ ಮಾಡ್ತೀನಿ ನೋಡಿರಿ. ಇಲ್ಲಿ ಸ್ಟಾರ್ಟ್ ಮಾಡಿದಾಗ ಸ್ವಲ್ಪ ಹಿಂದೆ ಮುಂದೆ ಮಾಡಿಕೊಂಡು ಸ್ಟ್ರೇಟಾಗಿ ಲೈನನ್ನು ತಗೊಳ್ಬೇಕು. ಎಂಡ್ ಮಾಡುವಾಗಲೂ ಸೇಮ್ ಹಿಂದೆ ಮುಂದೆ ಮಾಡಿಕೊಂಡು ನೀವು ಕಟ್ಟಿಂಗನ್ನು ಮಾಡಬೇಕು. ನೋಡಿರಿ, ಸ್ವಲ್ಪ ದಾರನ ಮುಂದೆ ತಗೊಳ್ರಿ, ಅಲ್ಲಿಗೆ ಕರೆಕ್ಟಾಗಿ ನೀವು ಎಕ್ಸಾಕ್ಟಾಗಿ ಕಟ್ ಮಾಡಬಾರ್ದು ದಾರನ. ದಾರ ನೋಡ್ಲಿಕ್ಕತ್ತಿರಲ್ಲ, ಇಲ್ಲಿ ಒಂದು ಇಂಚಿನಷ್ಟು ಹೊರಗಡೆ ದಾರ ನಿಮ್ಗೆ ಕಾಣಿಸ್ಲಿಕ್ಕತ್ತದ. ಅದೇ ರೀತಿನ ಒಂದು ಇಂಚಿನಷ್ಟು ದಾರ ಹೊರಗಡೆ ಬರಲಿ. ಎರಡು ಸೈಡು ಇದೇ ರೀತಿನ ನೀವು ನೋಡಿ ಹೆಂಗೆ ಸ್ಟ್ರೇಟಾಗಿ ಬಂದದ, ಅದೇ ರೀತಿನ ನಮ್ಗೆ ಸ್ಟಿಚಿಂಗ್ ಬರಬೇಕು, ಎರಡು ಸೈಡು ಸೇಮ್ ಬರಬೇಕು. ಈಗ ಈ ಕಡೆನೂ ನಾನು ಸ್ಟಿಚಿಂಗ್ನ ಮಾಡ್ಕೊಳ್ತೀನಿ. ಈಗ ಈ ಕಡೆ ಸೈಡೇನು ನಾವು ಮಾರ್ಕ್ನ ಹಾಕ್ಕೊಂಡಿದ್ವಲ್ಲ, ಸೇಮ್ ಅರ್ಧ ಇಂಚಿಗೆ ನಾನು ಸ್ಟಿಚ್ನ ಮಾಡ್ಲಿಕ್ಕತ್ತೀನಿ. ಫಸ್ಟಿಗೆ ಕೆಳಗಡೆ ಮೇಲ್ಗಡೆ ಸ್ವಲ್ಪ ಮಾಡಿಕೊಂಡು ಸ್ಟ್ರೇಟಾಗಿ ತೊಗೊಂಡು ಬಂದು ಮೇಲಿನೂ ಸೇಮ್ ನೀವು ಅದೇ ರೀತಿನ ಸ್ವಲ್ಪ ಹಿಂದೆ ಮುಂದೆ ಮಾಡಿಕೊಂಡು ಒಂದು ಇಂಚಿನಷ್ಟು ದಾರ ಹೊರಗಡೆ ತಕ್ಕೊಂಡು ನೀವು ಹಿಂಗೆ ಕಟ್ಟಿಂಗ್ನ ಮಾಡ್ಕೊರಿ. ಇಲ್ಲಿ ನೋಡ್ಲಿಕತ್ತಿಲ್ಲ, ಸೇಮ್ ಇದಕ್ಕೂ ಹಂಗೆ ನಾನು ದಾರನ ಹೊರಗಡೆ ಬಿಟ್ಕೊಂಡಿನಿ. ನಾವಿಲ್ಲ ಅಕಸ್ಮಾತಾಗಿ ಅಲ್ಲೇ ಕಟ್ ಮಾಡ್ಕೊಂಡ್ಬಿಟ್ವಿ ಅಂದ್ರೆ ದಾರ ಹೊರಗಡೆ ಬರೋಕೆ ಸ್ಟಾರ್ಟ್ ಮಾಡಿಬಿಡ್ತದೆ. ಭಾಳ ಟೈಟ್ ಆದಾಗ ಬ್ಲೌಸ್ ಏನಾದರೂ ಟೈಟ್ ಆಯ್ತಪ್ಪ ಹಾಕ್ಕೊಂಡವ್ರಿಗೆ ಅಂದ್ರೆ ಆ ದಾರ ಕಿತ್ತು ಹೊರಗಡೆ ಬರೋಕೆ ಸ್ಟಾರ್ಟ್ ಮಾಡಿಬಿಡ್ತದೆ. ಆದ ಒಂದು ಕಾರಣಕ್ಕೆ ನಾವೇನು ಮಾಡ್ತೀವಿ, ಆ ದಾರನ ಹೊರಗಡೆ ಹಂಗೆ ಬಿಡ್ತೇವೆ. ಇನ್ನು ನಂತರ ನಾವು ಇದಕ್ಕೆ ಆ್ಯಕ್ಚುಲಿ ಒಂದು ಎಕ್ಸ್ಟ್ರಾ ಒಂದು ಇಂಚ್ ನಾವು ಬಿಡಬೇಕಾಗಿತ್ತು. ಅಂದ್ರೆ ಫೋಲ್ಡಿಂಗಿಗೆ ನಾವು ಅದನ್ನು ಕೌಂಟ್ ಮಾಡ್ಕೊಂಡು ಹದಿನಾರು ಇಂಚ್ ಇತ್ತಂದ್ರೆ ಹದಿನೇಳು ಇಂಚಿಗೆ ತೊಗೊಂಡು ಬಿಡ್ತೇವೆ. ಆದರೆ ಇಲ್ಲಿ ಬಟ್ಟೆ ಸ್ವಲ್ಪ ಕಡಿಮೆ ಇರೋದ್ರಿಂದ ನಾನಿಲ್ಲಿ ಅಟ್ಯಾಚ್ಮೆಂಟ್ನ ಕೊಡ್ಲಿಕತ್ತೀನಿ. ಈ ಅಟ್ಯಾಚಿಗೆ ನಾನು ನೋಡಿರಿ ಎಷ್ಟು ಇಂಚನ್ನ ತೊಗೊಂಡಿದ್ದೀನಿ, ಎರಡು ಇಂಚಿಗೆ ಸ್ವಲ್ಪ ಕಡಿಮೆ ಬಂದದ, ಬಟ್ ಎರಡು ಇಂಚ್ ತೊಗೊಂಡ್ರೂ ನಡೀತದ. ಎರಡು ಇಂಚಿಗೆ ಒಂದೇ ಒಂದು ಗೆರೆ ಕಡಿಮೆ ಬಂದಿರೋದು. ಬಟ್ ಉದ್ದ ಎಷ್ಟು ಬಂದದ ಅಂತ ಕೇಳ್ಬೋದು ನೀವು. ಉದ್ದ ನೀವು ಬ್ಲೌಸ್ನ ಇಟ್ಟು ನೋಡಿರಿ ಹಿಂಗೆ ಅವಾಗಲೇ ಅಳತೆ ಸಿಗ್ತದೆ ನಿಮ್ಗೆ. ನಾ ಎಕ್ಸ್ಟ್ರಾ ಸ್ವಲ್ಪ ಮುಂದೆ ಒಂದು ಅರ್ಧ ಇಂಚಿನಷ್ಟು ಹಿಂಗೆ ಎಕ್ಸ್ಟ್ರಾ ಬಿಟ್ಕೊಳ್ತೀನಿ. ಲಾಸ್ಟ್ ಎಂಡಿಗೂ ಇಲ್ಲಿ ಒಂದು ಎರಡು ಇಂಚಿನಷ್ಟು ಎಕ್ಸ್ಟ್ರಾ ಬಟ್ಟೆ ಉಳ್ಕೊಂಡದ. ಹಂಗೆ ನೀವು ಅಳತೆ ಮಾಡಿಕೊಂಡು ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೋರಿ. ಈಗ ಜಾಯಿಂಟನ್ನು ಕೊಟ್ಟಿರೋದು ನಾನು ಇಲ್ಲಿ ಬಟ್ಟೆ ಭಾಳ ಉದ್ದ ಇರಲಿಲ್ಲ ಅದು, ಅದಕ್ಕೋಸ್ಕರ ನಾನು ಜಾಯಿಂಟನ್ನು ಕೊಟ್ಟು ರೆಡಿ ಮಾಡಿರೋದು. ನಂತರ ನಾವೀಗ ಬ್ಯಾಕ್ ಸೈಡಿನ ಬಟ್ಟೆ ಏನು ಕಟ್ ಮಾಡಿದ್ವಲ್ಲ ಅದನ್ನು ಕರೆಕ್ಟಾಗಿ ಸಮವಾಗಿ ಹಾಕ್ಕೊಂಡು ಈ ಕಡೆ ಸೈಡ್ಗೆ ನಮಗೇನು ಈ ಒಂದು ಫಿಟ್ಟಿಂಗ್ ಲೈನ್ ಏನು ಬರ್ತದಲ್ಲ, ಇಲ್ಲಿ ಒಂದು ಅರ್ಧ ಇಂಚಿಗೆ ಸ್ವಲ್ಪ ಮೇಲ್ಗಡೆ ತಗೊಳ್ಳೋಣ. ಯಾಕಂದ್ರೆ ಇಲ್ಲಿ ನಮ್ಗೆ ಬಟ್ಟೆ ಹೊರಗಡೆ ಕಾಣುವಂಥ ಚಾನ್ಸಸ್ ಇರ್ತದೆ. ಹಾಗಾಗಿ ನಾವಿಲ್ಲಿ ಸ್ವಲ್ಪ ಒಂದು ಅರ್ಧ ಇಂಚಿನಷ್ಟು ಬಟ್ಟೆನ ಕಟ್ ಮಾಡ್ಕೊಳ್ತೀವಿ.
ನಂತರ ಈಗ ನಾನು ಹಿಂಗೆ ಉಗುರಿಂದ ಮಾಡ್ಕೊಂಡ್ವಿ ಅಂದರೆ ಯಾವ ಒಂದು ಐರನ್ನು ಬೇಕಾಗೋದಿಲ್ಲ, ಭಾಳ ನೀಟಾಗಿ ಕೂಡ್ತವೆ ಟಕ್ಸ್ಗಳು. ಪ್ರತಿಯೊಂದು ಟಕ್ಸ್ಗಳಿಗೂ ನಾವು ಇದೇ ರೀತಿ ಮಾಡೋದ್ರಿಂದ ಟಕ್ಸ್ಗಳು ನೀಟಾಗಿ ಕೂಡ್ತವೆ. ಇಲ್ಲಿ ನಮ್ಗೆ ಐರನ್ನ ಅವಶ್ಯಕತೆಯೂ ಇರುವುದಿಲ್ಲ. ನಂತರ ನಾನೀಗ ಪಟ್ಟಿನ ರೆಡಿ ಮಾಡ್ಕೊಳ್ತೀನಿ. ಪಟ್ಟಿ ಯಾವ ರೀತಿ ರೆಡಿ ಮಾಡ್ಕೊಳ್ಳೋದು ಅಂತ ಹೇಳಿ ನೋಡೋಣ ಅಂತ ಬರ್ರಿ. ಪಟ್ಟಿ ನಡಕ್ಕೆ ಆ್ಯಕ್ಚುಲಿ ಜಾಯಿಂಟ್ ಬಂದದ, ಬಟ್ಟೆ ಸ್ವಲ್ಪ ಕಡಿಮೆ ಬಿತ್ತು ಅಂತ ಜಾಯಿಂಟ್ ಮಾಡ್ಕೊಂಡಿನಿ. ಇಲ್ಲಿ ನಾವು ಒಂದು ಕಾಲು ಇಂಚಿನಷ್ಟು ಹಿಂಗೆ ಫೋಲ್ಡನ್ನು ಮಾಡಿ, ಆ ಕಾಲು ಇಂಚ್ ಏನು ಫೋಲ್ಡ್ ಮಾಡಿದ್ದೀವಲ್ಲ ಅದ್ರ ಮೇಲೆ ನಾವು ಕರೆಕ್ಟಾಗಿ ಒಂದು ಸ್ಟಿಚ್ಚನ್ನು ಹಾಕೋಣ. ನೋಡಿ, ನಾನು ಎಲ್ಲಿ ಫೋಲ್ಡನ್ನು ಮಾಡಿನಲ್ಲ ಅದ್ರ ಮೇಲೆ ಈಗ ಸ್ಟಿಚ್ಚನ್ನ ಹಾಕ್ಕೊಳ್ಳಿಕತ್ತೀನಿ. ಒಂದು ಕಾಲು ಇಂಚಿನಷ್ಟು ಹಿಂಗೆ ಫೋಲ್ಡ್ ಮಾಡ್ಕೊಂಡು ಸೇಮ್ ಸಮವಾಗಿಯೇ ಬರಲಿ ಎಂಡ್ವರೆಗೂ ಇದೇ ರೀತಿನ ನೀವು ಸ್ಟಿಚ್ಚನ್ನ ಹಾಕ್ಕೊಂಡು ಈ ಒಂದು ಪಟ್ಟಿಯನ್ನು ರೆಡಿ ಮಾಡಿರಿ. ಇವಾಗ ಪಟ್ಟಿ ರೆಡಿ ಆಯಿತು. ಇದನ್ನ ಅಟ್ಯಾಚ್ ಮಾಡೋಣ ಅಂತ ಬರ್ರಿ. ಈಗ ಫೋಲ್ಡ್ ಮಾಡಿದಾಗ ನೋಡಿರಿ ಈ ರೀತಿ ಬಂದದ, ನೀಟಾಗಿ ಆಗಬೇಕು ನೀವು ಸ್ಟಿಚ್ ಮಾಡಿದಾಗ. ಈಗ ನಾನು ಅಟ್ಯಾಚ್ ಮಾಡುವಾಗ ನೋಡಿರಿ ಎಂಡಿಗೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಬಿಟ್ಕೊಳ್ತೀನಿ, ಯಾಕಂದ್ರೆ ಫೋಲ್ಡ್ ಮಾಡಿದಾಗ ನಮ್ಗೆ ಕಟಾನ್ ಕಟ್ಟಿ ಆಗಿಬಿಡ್ತದೆ, ಬಟ್ಟೆ ಸಾಲುವುದಿಲ್ಲ. ಹಾಗಾಗಿ ಒಂದು ಕಾಲು ಇಂಚ್ ಮೇಲೆ ಸ್ಟಿಚ್ಚನ್ನ ಜಾಯಿಂಟ್ ಮಾಡಿ ಸ್ಟಿಚ್ಚನ್ನು ಮಾಡೋಣ. ಈಗ ಇನ್ನೊಂದು ನೋಡಿರಿ, ಟಕ್ಸ್ ಏನದಲ್ಲ, ಈ ಟಕ್ಸ್ ಕರೆಕ್ಟಾಗಿ ನಾವು ಟಕ್ಸ್ ಬಂದಲ್ಲೇನ ಈ ರೀತಿ ನಾವು ಫೋಲ್ಡನ್ನು ಮಾಡಿ ಸ್ಟಿಚ್ ಮಾಡಬೇಕು. ಅದು ಯಾಕಂತ ಹೇಳಿ ನಾನು ಹೆಮ್ಮಿಂಗ್ ಮಾಡುವಾಗ ಹೇಳ್ತೇನಂತ. ಓಕೆ, ಹಿಂಗೆ ನೋಡಿ ಕರೆಕ್ಟ್ ಟಕ್ಸ್ ಮೇಲಿನ ಇಟ್ಟು ನಾನು ಫೋಲ್ಡನ್ನು ಮಾಡ್ಲಿಕತ್ತೀನಿ. ಅದೇ ರೀತಿ ನೀವು ಫೋಲ್ಡನ್ನು ಮಾಡಿಕೊಂಡು ಒಂದು ಕಾಲು ಇಂಚ್ ನೋಡಿರಿ, ಇಲ್ಲಿ ಎಲ್ಲ ಲೈ ಫುಲ್ ಲೈನಿಗೆ ನಾನು ಒಂದು ಕಾಲು ಇಂಚು ಸ್ಟಿಚಿಂಗನ್ನು ಮಾಡ್ಕೊಳ್ಳಿಕತ್ತೀನಿ. ಸೇಮ್ ಈ ಒಂದು ಟಕ್ಸಿಗೂ ಅದೇ ರೀತಿನೇ ಮಾಡ್ಕೊಳ್ರಿ. ಒಂದು ಅರ್ಧ ಇಂಚಿನಷ್ಟು ಹಿಂಗೆ ಫೋಲ್ಡನ್ನು ಮಾಡಿಕೊಂಡು ಕರೆಕ್ಟ್ ಟಕ್ಸ್ ಮೇಲೇ ಬರಬೇಕಾದ ಫೋಲ್ಡಿಂಗ್ ಏನದ ಅಲ್ಲ, ಸ್ಟ್ರೇಟಾಗಿ ಸ್ಟಿಚಿಂಗನ್ನ ಹಾಕ್ಕೊಂಡು ಎಂಡ್ವರೆಗೂ ಕಂಪ್ಲೀಟ್ ಮಾಡ್ಕೊಳ್ರಿ. ಸೊ ನೀವು ಸ್ಟಿಚ್ನ ಮಾಡ್ಬೋದು, ಅದ್ರಾಗ ಒಂದಿಷ್ಟು ಟೆಕ್ನಿಕ್ಸ್ ಅಂತಲೂ ಇರ್ತಾವಲ್ಲ, ಹಾಗಾಗಿ ಸ್ಟಿಚ್ನ ಮಾಡಬೇಡ್ರಿ ಅಂತ ನಾನು ಹೇಳೋದು. ಈಗ ನೋಡಿರಿ ಇದು ಎಂಡ್ ಆಯ್ತು. ಎಂಡ್ ಆದ ನಂತರ ಇದ್ರ ಮೇಲೆ ಕರೆಕ್ಟಾಗಿ ನಾವು ಈ ಪಟ್ಟಿಯನ್ನು ಹಚ್ಚಿದ್ವಲ್ಲ, ಈ ಪಟ್ಟಿ ಮೇಲಿನ ಇದು ಕೆಳಗಡೆ ಹೋಗಬೇಕು. ಕೆಳಗಡೆ ಹೋದ್ಮೇಲೆ ಹಿಂಗೆ ಈ ಥರ ಅಲ್ಲ ನೋಡಿ, ಕರೆಕ್ಟಾಗಿ ಕನ್ಫ್ಯೂಸ್ ಆಗಬೇಡ್ರಿ. ಇಲ್ಲಿ ಕರೆಕ್ಟಾಗಿ ಈ ಒಂದು ಪಟ್ಟಿ ಕೆಳಗಡೆ ಹೋಗಬೇಕು, ಅದ್ರ ಮೇಲೆ ಒಂದು ಸ್ಟಿಚ್ಚನ್ನು ಹಾಕೊಳ್ಳೋಣ ಅಂತ. ಹಿಂದ್ಗಡೆ ಇರೋಂಥ ಬಟ್ಟೆ ಕರೆಕ್ಟಾಗಿ ಅದು ಡೌನ್ಗೆ ಟರ್ನ್ ಆಗಿರಬೇಕು. ಈ ಒಂದು ಕಂಪ್ಲೀಟಾಗಿ ಸ್ಟಿಚ್ ನಾವು ಅಟ್ಯಾಚ್ ಏನು ಮಾಡಿದ್ವಲ್ಲ ಅದ್ರ ಮೇಲೇ ಬರಬೇಕು.
ಅವಾಗ ನಮ್ಗೆ ಫಿನಿಶಿಂಗ್ ನೀಟಾಗಿ ಕಾಣಿಸ್ತದೆ. ಬ್ಲೌಸಿನ ಮೇಲೆ ಯಾವುದೇ ರೀತಿ ಒಂದು ಸ್ಟಿಚ್ನು ಕಾಣಿಸ್ಬಾರ್ದು. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ ಅಂದ್ರೆ ಒಳಗಡೆ ಹೋಗುವಂಥ ಬಟ್ಟೆ ಮೇಲೆ ಸ್ಟಿಚ್ಚನ್ನು ಮಾಡ್ತೀವಿ. ನೋಡ್ಬೋದು ನೀವು, ಈ ರೀತಿ ಸ್ಟಿಚ್ ಬರ್ತದೆ. ನಾನು ಭಾಳ ನಿಧಾನವಾಗಿನ ವಿಡಿಯೋನ ಮಾಡಿ ತೋರಿಸ್ಲಿಕತ್ತೀನಿ, ಕನ್ಫ್ಯೂಸ್ ಆಗ್ಲಿಕ್ಕೆ ಹೋಗಬೇಡ್ರಿ. ನಂತರ ಇವಾಗ ನಾನೇನು ಮಾಡ್ತೀನಿ ಅಂದರೆ ಇದಕ್ಕೆ ಇದಕ್ಕೆ ಆ್ಯಕ್ಚುಲಿ ಏನಂದ್ರೆ ಹೆಮ್ಮಿಂಗ್ ಮಾಡಬೇಕು. ಬಟ್ ಹೆಮ್ಮಿಂಗ್ ಮಾಡಬೇಕು ಅಂತ ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬಿಡ್ತದೆ, ನಿಮಗೂ ಕನ್ಫ್ಯೂಸ್ ಆಗಬಾರ್ದು ಅಂತ ಹೇಳಿ ಫಸ್ಟ್ ಸ್ಟಿಚಿಂಗನ್ನ ಮಾಡ್ಕೊಂಡು ಬಿಡ್ತೀನಿ. ಇದನ್ನು ಇದನ್ನ ಸ್ಟಿಚಿಂಗ್ ಮಾಡ್ಕೊಂಡ್ವಿ ಅಂದರೆ ನಮ್ಗೆ ಹೆಮ್ಮಿಂಗ್ ಮಾಡ್ಬೇಕಾದ್ರೆ ಆ ಕಡೆ ಈ ಕಡೆ ಆಗೋದಿಲ್ಲ ಬಟ್ಟೆ. ಅದಕ್ಕೋಸ್ಕರ ಒಂದು ನೋಡಿಲ್ಲ ಕರೆಕ್ಟಾಗಿ ಮಿಡ್ಲಿಗೆ ಒಂದು ಸ್ಟಿಚ್ಚನ್ನ ಹಾಕ್ಕೊಳ್ತೀನಿ. ಮಿಡ್ಲಲ್ಲಿ ನಾನು ನೋಡ್ರಿ ಈಗ ಹಿಂಗೆ ಒಂದು ಸ್ಟಿಚ್ಚನ್ನು ಹಾಕ್ತೀನಿ. ಇದನ್ನು ನೀವು ಬೇಕಂದ್ರೆ ಹಾಕ್ಕೊಳ್ಬೋದು, ಹಾಕ್ಕೊಳ್ಳೇಬೇಕು ಅನ್ನೋಂಥದ್ದೇನಿಲ್ಲ. ಕರೆಕ್ಟಾಗಿ ಅಲ್ಲೇನು ಫೋಲ್ಡಿಂಗ್ ಬಂದಿತ್ತಲ್ಲ ಅದನ್ನು ಸೇರಿಸಿ ನೀವು ಸ್ಟಿಚ್ನ ಹಾಕ್ಕೊಳ್ರಿ. ನಂತರದಲ್ಲಿ ನೀವು ಬೇಕೆಂದ್ರೆ ಹೆಮ್ಮಿಂಗ್ನ ಮಾಡ್ಕೊಂಡ್ರಿ ಅಂದ್ರೆ ಆರಾಮಾಗಿ ನಿಮ್ಗೆ ಈಸಿಯಾಗೂ ಇರ್ತದೆ, ಆ ಕಡೆ ಈ ಕಡೆ ಬಟ್ಟೆ ಹೋಗೋದಿಲ್ಲ ಅಷ್ಟೆ. ಫುಲ್ ಎಂಡ್ವರೆಗೂ ಇದೇ ರೀತಿನ ಸ್ಟಿಚ್ ಹಾಕ್ಕೊಂಡ್ಬಿಡ್ರಿ. ಸ್ಟೆಪ್ ಬೈ ಸ್ಟೆಪ್ ವೀಡಿಯೋಸ್ಗಳು ಬರ್ತಾ ಇರ್ತವೆ, ಸೊ ಹುಷಾರಾಗಿನ ನೋಡಿಕೊಂಡು ಒಂದೊಂದಾಗಿನ ಸ್ಟಿಚ್ ಮಾಡ್ಕೊಳ್ರಿ. ಇವಾಗ ನೋಡಿರಿ ಕಂಪ್ಲೀಟಾಗಿ ಇದು ಸ್ಟಿಚ್ ಆಯಿತು. ಇವಾಗ ಏನು ಮಾಡೋದಂದ್ರೆ ನೀವು ಬೇಕಿದ್ದರೆ ಹೆಮ್ಮಿಂಗನ್ನು ಆರಾಮಾಗಿ ಮಾಡ್ಕೊಳ್ಬೋದು. ಈಗ ನಾನು ಹೆಮ್ಮಿಂಗ್ನ ಮಾಡೋದನ್ನ ತೋರಿಸ್ತೀನಿ. ಸೂಜಿ ನೋಡ್ಕೊಳ್ರಿ, ಬಹಳ ತೆಳ್ಳಗಿರುವಂಥ ಸೂಜಿಯನ್ನು ತೊಗೊಳ್ರಿ, ಬಹಳ ದಪ್ಪ ಇರುವಂಥದ್ದು ಬೇಡ. ಇವಾಗ ನೋಡ್ಲಿಕತ್ತೀರಿ ಇದು ಬಹಳ ದಪ್ಪ ಅದ, ನಾನು ಹಾಗಾಗಿ ಆ ಒಂದು ಸೂಜಿಯನ್ನು ತೊಗೊಂಡಿಲ್ಲ, ಭಾಳ ತೆಳ್ಳಗಿರುವಂಥ ಸೂಜಿನ ತೊಗೊಂಡಿನಿ. ಇಲ್ಲಿ ಡಬಲ್ ದಾರ ತೊಗೊಂಡೀನಿ ನೋಡ್ರಿ. ಈಗ ಎರಡು ಎಳೆ ದಾರನ ತೊಗೊಂಡಿರೋದು. ನೀವು ಸಿಂಗಲ್ ಎಳೆ ದಾರ ತೊಗೊಂಡ್ರಿ ಅಂದ್ರೆ ಭಾಳ ಲಘು ಓಪನ್ ಆಗಿ ಹರಿದು ಬಿಡ್ತದೆ ಹೆಮ್ಮಿಂಗ್, ಹಾಗಾಗಿ ಡಬಲ್ ಎಳೆ ದಾರನ ತೊಗೊಂಡೀನಿ ನಾನು. ಸ್ಟಾರ್ಟ್ ಮಾಡೋಣ ಬರ್ರಿ. ಈಗ ನಾನು ಹೆಮ್ಮಿಂಗನ್ನು ಮಾಡ್ಲಿಕತ್ತೀನಿ. ಹೆಮ್ಮಿಂಗನ್ನು ನಾವು ಯಾವ ರೀತಿ ಮಾಡೋದು ಅಂತ ಹೇಳಿ ನಿಧಾನವಾಗಿ ತೋರಿಸ್ಕೊಡ್ತೀನಿ. ಆಲ್ಮೋಸ್ಟ್ ಆಗಿ ಒಂದೊಂದಿಷ್ಟು ಜನಕ್ಕೆ ಗೊತ್ತಿರ್ತದೆ, ಆದ್ರೂ ನೋಡ್ಕೊರಿ. ಹಿಂದ್ಗಡೆ ಇರೋಂಥ ಬಟ್ಟೆನ ಬಹಳ ಸಣ್ಣದಾಗಿ ಹಿಡೀರಿ, ಯಾಕಂದ್ರೆ ಹಿಂದ್ಗಡೆ ನಮ್ಗೆ ಸ್ಟಿಚ್ ಕಾಣಿಸ್ಬಾರ್ದು. ಹಂಗೆ ಆ ರೀತಿ ನೀಟಾಗಿನ ಸ್ಟಿಚ್ ಬರಬೇಕು. ಈಗ ನೋಡಿ ಎರಡೂ ಕಡೆ ಬಟ್ಟೆನ ನಾನೀಗ ಹಿಡಿದಿರೋದಿಲ್ಲಿ. ಹಿಂದ್ಗಡೆ ಮೇನ್ ಫ್ಯಾಬ್ರಿಕ್ನು ಇದು ಹಿಡ್ದದ, ಇನ್ನು ನಂತರ ನಾವು ಫೋಲ್ಡಿಂಗ್ ಏನು ಮಾಡಿದ್ವಲ್ಲ ಆ ಒಂದು ಫ್ಯಾಬ್ರಿಕ್ನು ಇದು ಈಗ ಹಿಡ್ದದ. ಹಂಗೆ ಸ್ಟಿಚ್ನ ಹಾಕೋತ ಹೋಗ್ರಿ. ಸ್ವಲ್ಪ ಟೈಟಾಗಿನ ಎಳೀರಿ, ಕಂಟಿನ್ಯೂ ಹಾಕ್ತಾ ನೀವೇನು ಹೋಗ್ತಿರ್ತಿರಲ್ಲ ಸ್ಟಿಚಿಂಗ್ನ, ಸ್ಟಿಚ್ ಹಾಕ್ತಾ ಹೋದಾಗ ಸ್ವಲ್ಪ ಟೈಟಾಗಿ ಹಿಡಿದು ಎಳೆದು ಸ್ಟಿಚ್ನ ಹಾಕ್ಕೊಳ್ರಿ. ಹಾಗಾಗಿ ನಾನಿಲ್ಲಿ ಡಬಲ್ ಎಳೆ ದಾರನ ತೊಗೊಳ್ತೀನಿ.
ಹಿಂದ್ಗಡೆ ನಮ್ಗೆ ಸ್ಟಿಚಿಂಗ್ ಕಾಣಿಸ್ಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವಿಲ್ಲಿ ಹೆಮ್ಮಿಂಗನ್ನು ಮಾಡ್ತೀವಿ. ಬಟ್ ನೀವು ಕೇಳ್ಬೋದು, ಬಟ್ ಮಿಡ್ಲ್ ಯಾಕೆ ನೀವು ಸ್ಟಿಚ್ ಹಾಕ್ಕೊಂಡ್ರಿ ಅಂತ ಹೇಳಿ. ನಾವು ಹೆಮ್ಮಿಂಗ್ ಮಾಡುವಾಗ ಆ ಕಡೆ ಈ ಕಡೆ ಆಗಬಾರ್ದು ಅಂತ ಹೇಳಿ ಮಿಡ್ಲ ನಾನು ಸ್ಟಿಚ್ನ ಹಾಕಿರೋದು. ಇದನ್ನ ಕೊನೆಯದಾಗಿ ನಾನು ತೆಗೆದುಬಿಡ್ತೇನೆ ಮಿಡ್ಲಿರುವಂಥ ಸ್ಟಿಚ್. ಈಗ ನೋಡಿರಿ, ನಾನು ಉಲ್ಟಾ ಮಾಡಿ ತೋರಿಸ್ಲಿಕತ್ತೀನಿ. ಇಲ್ಲಿ ಹೆಮ್ಮಿಂಗ್ ಎಲ್ಲೂ ಕಾಣಿಸ್ಲಿಕತ್ತಿಲ್ಲ. ಈ ಒಂದು ಸ್ಟಿಚ್ನ ಆಮೇಲೆ ತೆಗೆದುಬಿಡೋಣಂತ. ಇದು ಎಲ್ಲ ನಮ್ಗೆ ಸ್ಟಿಚ್ ಆದಮೇಲೆ, ಹೆಮ್ಮಿಂಗ್ ಆದಮೇಲೆ ನಾವು ಮಿಡಲಿರುವಂಥ ಸ್ಟಿಚ್ನ ತೆಗೆದುಬಿಡೋಣ. ಕಂಟಿನ್ಯೂಸ್ ಆಗಿ ಸ್ವಲ್ಪ ಸ್ವಲ್ಪ ಬಟ್ಟೆನ ಹಿಡಿದು ಈ ರೀತಿ ಎಂಡ್ವರೆಗೂ ಸ್ಟಿಚಿಂಗ್ ಹಾಕ್ತಾ ಬಂದುಬಿಡ್ರಿ. ನಂತರ ಈಗ ನಾವು ಮಿಡಲ್ ಟಕ್ಸಿಗೆ ಏನಿರ್ತದಲ್ಲ, ಟಕ್ಸ್ ಇದ್ದಾಗ ಇಲ್ಲಿ ಎರಡೆರಡು ಸರಿ ನೀವು ಹಿಂಗೆ ಸ್ಟಿಚ್ನ ಹಾಕ್ಕೊಳ್ರಿ. ಯಾಕಂದ್ರೆ ಅದು ಬಹಳ ದಪ್ಪ ಇರ್ತದೆ. ಹಾಗಾಗಿ ನಾನೇನು ಮಾಡ್ತೀನಿ ಅಂದರೆ ಡಬಲ್ ಸ್ಟಿಚ್ನ ಹಾಕ್ಕೊಂಡು ಮತ್ತೆ ಕಂಟಿನ್ಯೂನ ಮಾಡ್ತೀನಿ. ಇದು ಯಾವಾಗ ಅಂತಂದ್ರೆ ಮಿಡ್ಲು ಎರಡು ಟಕ್ಸ್ ಬಂದಿರ್ತಾವಲ್ಲ, ಅಲ್ಲಿ ಅಷ್ಟೇ ನೀವು ಡಬಲ್ ಸ್ಟಿಚ್ನ ಹಾಕ್ಕೊಳ್ರಿ. ಇನ್ನು ಕಂಟಿನ್ಯೂ ಇದೇ ರೀತಿನ ನೀವು ಎಂಡ್ವರೆಗೂ ಹೆಮ್ಮಿಂಗ್ ಮಾಡ್ತಾ ಹೋಗ್ಬೋದು. ಈಗ ಬ್ಯಾಕ್ ಸೈಡಿಂದ ಹೆಮ್ಮಿಂಗ್ ಅಂತೂ ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು. ನಾನಿಲ್ಲಿ ಒಂದು ಗಂಟನ್ನು ಹಾಕಿ ಅದನ್ನ ಮುಗಿಸ್ಲಿಕತ್ತೀನಿ ಹೆಮ್ಮಿಂಗ್ನ. ಈಗ ನಾವು ಮಿಡ್ಲಿ ಅನ್ನೋ ಒಂದು ಸ್ಟಿಚ್ನ ಮಷೀನಿಂದ ಸ್ಟಿಚ್ ಏನು ಹಾಕಿದ್ವಲ್ಲ ಅದನ್ನು ತೆಗೆದ್ಬಿಡೋಣ. ಈಗ ಅದ್ರದ್ದೇನು ಅವಶ್ಯಕತೆ ಇಲ್ಲ. ನೋಡ್ರಿ, ಈಗ ಎಲ್ಲ ಒಂದು ನಾನು ಸ್ಟಿಚ್ನ ಬಿಚ್ಚಿದ ಮೇಲೆ ಎಷ್ಟು ನೀಟಾಗಿ ಕಾಣಿಸ್ಲಿಕತ್ತದ. ಈಗ ನಮ್ಗೆ ನೋಡ್ರಿ ಮೇಲ್ಗಡೆ ಸ್ಟಿಚ್ ಕಾಣಿಸ್ಲಿಕತ್ತಿಲ್ಲ, ಹೆಮ್ಮಿಂಗ್ ಮಾಡಿರೋಂಥ ಸ್ಟಿಚ್ ಒಳಗಡೆ ಮಾತ್ರ ನಿಮ್ಗೆ ಕಾಣಿಸ್ತಾವ. ಇಲ್ಲಿ ನೋಡ್ಲಿಕತ್ತಿರ್ಬೋದು ನೀವು ಹೆಮ್ಮಿಂಗನ್ನು ನಾನು ಮಾಡಿರೋದು. ಈಗ ನಮಗೇನು ಎಕ್ಸ್ಟ್ರಾ ಉಳ್ದಿತ್ತಲ್ಲ ಬಟ್ಟೆನ ಈಗ ನೀವು ಕಟ್ ಮಾಡಿ ತಗೊಂಡ್ಬಿಡ್ರಿ. ಈಗ ಇದು ಹೆಮ್ಮಿಂಗ್ದು ಮುಗಿದು ಹೊತ್ತು. ಈಗ ಕರೆಕ್ಟಾಗಿ ನಾವು ಜೋಡಿಸಿ ನೋಡೋಣ. ಎಕ್ಸ್ಟ್ರಾ ಬಂದಿರೋಂಥ ಬಟ್ಟೆನ ತೆಗೆದು ಕಟ್ ಮಾಡಿ ಇಡೋಣ. ಈಗ ಬರೀ ಫ್ರಂಟ್ ಸೈಡಿಂದ ಟಕ್ಸ್ನ ಹಾಕೋಣಂತ. ಈಗ ಮತ್ತೆ ನಾನು ಕಟ್ಟಿನ ಇಟ್ಟಿದ್ವಲ್ಲ ತಗೊಳ್ಳೋಣ. ಈಗ ಸ್ಲೀವ್ಸ್ ಮತ್ತು ಕ್ರಾಸ್ ಬೆಲ್ಟ್ ಉಳ್ಕೊಂಡವ, ಅದನ್ನು ನಾವು ಹಿಂಗೆ ಒಂದು ಕಟ್ಟಿನ ಇಟ್ಬಿಡ್ ಇಟ್ಬಿಡೋಣ ಅಂತ. ಯಾಕಂದ್ರೆ ಪ್ರತಿ ಸರಿನೂ ನಾವು ಆ ಬಟ್ಟೆ ಆ ಕಡೆ ಹೋತು, ಈ ಬಟ್ಟೆ ಈ ಕಡೆ ಹೋತು ಅಂತ ಅನ್ನೋದು ಬೇಡ. ಹಾಗಾಗಿ ನಾನು ಪ್ರತಿ ಸರಿನೂ ಅದನ್ನು ಉಳಿದಿರುವಂಥ ಬಟ್ಟೆನ ಕಟ್ಟಿ ಕಟ್ಟಿನ ಇಟ್ಬಿಡ್ತೀನಿ. ಈಗ ಟಕ್ಸ್ ಯಾವ ಕಡೆ ಅದಾವ ನೋಡ್ಕೊಳ್ರಿ ಫಸ್ಟ್. ಈ ಟಕ್ಸ್ ಇದ್ದಲ್ಲಿನ ನಮ್ಗೆ ಅದು ಉಲ್ಟಾ ಅಂತ ಹೇಳಿ ತಿಳ್ಕೊಳ್ಬೇಕಷ್ಟು. ಇನ್ನೊಂದು ಸರಿ ಏನಂದ್ರೆ ಒಂದು ಕಡೆ ನಾವು ಮಾರ್ಕನ್ನು ಹಾಕ್ಕೊಂಡಿವಿ, ಇನ್ನೊಂದು ಕಡೆ ಹೆಂಗೆ ಹಾಕ್ಕೊಳ್ಳೋದು ಅಂತ ಹೇಳಿ ಒಬ್ರದ್ದು ಒಬ್ಬೊಬ್ರದ್ದು ಕನ್ಫ್ಯೂಸ್ ಇರ್ತದೆ. ಸೊ ಅವಾಗ ಏನು ಮಾಡೋಣ ಅಂದ್ರೆ ಒಂದು ಕಡೆ ಟಕ್ಸ್ ಏನು ಹಾಕ್ಕೊಂಡಿರ್ತೀವಲ್ಲ, ಅಂದ್ರೆ ಮಾರ್ಕ್ ಏನು ಹಾಕ್ಕೊಂಡಿರ್ತೀವಲ್ಲ, ಅದ್ರ ಮೇಲೆ ಇಟ್ಟು ಹಿಂಗೆ ಸ್ವಲ್ಪ ಬಡೀರಿ, ಮಾರ್ಕರ್ನ ತೊಗೊಳ್ರಿ ಅಂತ ಹೇಳಿದ ಕಾರಣಕ್ಕೆ ನಾನು ಹಿಂಗೆ ಸ್ವಲ್ಪ ನಾವು ಬಡಿದ್ವಿ ಅಂತಂದ್ರೆ ಆ ಒಂದು ಮಾರ್ಕ್ ಇನ್ನೊಂದು ಅಪೋಸಿಟ್ ಸೈಡ್ ಇರುವಂಥ ಬಟ್ಟೆ ಮೇಲೆ ಮಾರ್ಕ್ನು ಕೂಡ ಕಂಪ್ಲೀಟಾಗಿ ನಿಮ್ಗೆ ಮೂಡಿಬಿಡ್ತದೆ.
ಈಗ ನಮಗಿದು ಉಲ್ಟಾ ಸ್ಟಿಚ್ ಮಾಡೋದು ನಾವು ಹೆಚ್ಚಾಗಿ ಹಿಂದಿನ ಸೈಡ್ನ ಸ್ಟಿಚ್ ಮಾಡ್ತೀವಲ್ಲ, ಹಾಗಾಗಿ ನಾನು ಉಲ್ಟಾ ಸೈಡನ್ನ ಮಾರ್ಕನ್ನ ಹಾಕ್ಕೊಂಡಿರೋದು. ಈಗ ಕರೆಕ್ಟಾಗಿ ನಾವು ಇದನ್ನು ಸ್ಟಿಚ್ನ ಮಾಡೋಣ. ಫಸ್ಟ್, ಸೆಕೆಂಡ್, ಥರ್ಡ್, ಫೋರ್ತ್ ಅಂದರೆ ನಿಮಗೆ ಈಸಿ ಆಗಲಿ, ಯಾವ ಟಕ್ಸ್ ಹಿಡಿದ ಮೇಲೆ ಯಾವ ಟಕ್ಸ್ನ ಹಿಡಿಯೋದು ಅಂತ ಹೇಳಿ ಕನ್ಫ್ಯೂಷನ್ ಇರ್ತದೆ ನಿಮ್ಗೆ. ಫಸ್ಟ್ ಯಾವುದನ್ನು ಹಿಡಿಬೇಕು, ಸೆಕೆಂಡ್ ಯಾವುದನ್ನು ಹಿಡಿಬೇಕು ಅನ್ನೋದನ್ನು ಕೂಡ ನಾನಿಲ್ಲಿ ಮಾರ್ಕ್ನ ಹಾಕಿ ತೋರಿಸ್ತೀನಿ. ಅದೇ ರೀತಿ ನೀವು ನಿಮ್ಗೆ ಹಿಡಿಲಿಕ್ಕೂ ಈಸಿ ಆಗ್ತದೆ. ಈಗ ಫಸ್ಟ್ ಟಕ್ಕನ್ನು ನಾನು ಹಿಡಿತೀನಿ. ಫಸ್ಟ್ ಟಕ್ಕನ್ನು ಹಿಡಿಯುವಾಗ ನಾವೇನು ಮಾಡ್ತೀವಿ ಅಂದರೆ, ಫಸ್ಟ್ ಹೇಳಿದ್ವಿ ಇದಕ್ಕೆ ಎಷ್ಟು ಬಿಟ್ಕೊಂಡಿದ್ವಿ ನಾವು, ಕಾಲು ಇಂಚ್ ಬಿಟ್ಕೊಂಡಿದ್ವು, ಅರ್ಧ ಇಂಚ್ ಬಿಟ್ಕೊಂಡಿದ್ವು ಅನ್ನೋದು ಫಸ್ಟ್ ತಲೆಯಲ್ಲಿ ಇಟ್ಕೊಳ್ರಿ. ನಾನು ಅರ್ಧ ಇಂಚ್ಗಿಂತ ಸ್ವಲ್ಪ ಕಡಿಮೆ ತೊಗೊಂಡು ಇಲ್ಲಿ ಕರೆಕ್ಟಾಗಿ ಸ್ಟಿಚ್ನ ಮಾಡ್ಕೊಳ್ತೀನಿ. ನೀವು ಅಕಸ್ಮಾತಾಗಿ ಏನಾದರೂ ಅರ್ಧ ಇಂಚನ್ನ ಬಿಟ್ಕೊಂಡಿದ್ರೆ ಅರ್ಧ ಇಂಚನ್ನೇ ನೀವು ಕಟಿಂಗ್ ಮಾಡುವಾಗ ಹೇಳಿದ್ದೆ ಅಲ್ವಾ ಎಕ್ಸ್ಟ್ರಾ ಬಿಟ್ಕೊಳ್ರಿ ಅಂತ ಹೇಳಿ, ಎಷ್ಟು ಬಿಟ್ಕೊಂಡಿದ್ರಿ ಅದನ್ನು ತಲೆಯಲ್ಲಿ ಇಟ್ಕೊಂಡು ಕರೆಕ್ಟಾಗಿ ಸ್ಟಿಚ್ನ ಮಾಡ್ಕೊರಿ. ಈಗ ನಾನು ಫಸ್ಟ್ ಟಕ್ನ ಸ್ಟಿಚ್ ಮಾಡ್ಲಿಕತ್ತೀನಿ. ಫಸ್ಟ್ ಹಿಂದೆ ಮುಂದೆ ಮಾಡ್ಕೋಣ. ಪ್ರತಿಯೊಂದು ಟಕ್ಸ್ನ ಹಿಡಿಯುವಾಗ ನೀವು ಅದೇ ರೀತಿನ ಹಿಂದೆ ಮುಂದೆ ಮಾಡ್ಕೋಬೇಕು. ಇನ್ನೊಂದು ಏನಂದರೆ, ಈಗ ನೋಡಿರಿ ಕರೆಕ್ಟಾಗಿ ಜೋಡಿಸ್ಕೊಳ್ರಿ. ಮಿಡ್ಲ್ ಪಾಯಿಂಟಿಗೆ ನಮ್ಗೆ ಆ ಒಂದು ಟಕ್ಸ್ ಬರಬೇಕು. ಇನ್ನೊಂದು ನಿಮ್ಗೆ ಮರ್ತು ಹೋಯ್ತು ನಂಗೆ ತೋರಿಸೋದು. ಈಗ ಒಂದು ಅರ್ಧ ಇಂಚ್ಗಿಂತ ಸ್ವಲ್ಪ ಕಡಿಮೆ ನಾನು ಬಟ್ಟೆನ ತೊಗೊಂಡಿರೋದಿಲ್ಲಿ ಸ್ಟ್ರೇಟಾಗಿ ಎರಡೂವರೆ ಇಂಚಿಗೆ ಸ್ಟಿಚ್ ಹಿಂದೆ ಮುಂದೆ ಮಾಡಿ ತಕ್ಕೋಣ. ಎಕ್ಸ್ಟ್ರಾ ನಮ್ಗೆ ಇದನ್ನು ಕಟ್ ಮಾಡೋದು ಬೇಡ, ದಾರ ಒಂದು ಇಂಚಿನಷ್ಟು ಹೊರಗಡೆ ಬರಲಿ. ನಂತರ ಇನ್ನೊಂದು ಟಕ್, ಫಸ್ಟ್ ಯಾವ ಟಕ್ ಹಿಡಿದ್ರಿ ನೀವು ಮಿಡ್ಲ್ ಟಕ್ ಏನು ಹಿಡಿದ್ರಲ್ಲ ಅದೇ ಟಕ್ನ ಈಗ ಎಲ್ಲೂ ಕೂಡ ನಾವಿಲ್ಲಿ ದಾರನ ಕಟ್ ಮಾಡೋದು ಬೇಡ. ಇದು ಈಸಿ ಮೆಥಡ್ ಅಂತಲೇ ಹೇಳ್ಬೋದು. ಹಿಂಗೆ ನೀವು ಸ್ಟಿಚ್ ಮಾಡೋದ್ರಿಂದ ಭಾಳ ಫಾಸ್ಟಾಗಿ ಸ್ಟಿಚ್ ಮಾಡ್ಬೋದು ಬಟ್ಟೆನ. ಈಗ ಇನ್ನೊಂದು ಸೇಮ್ ಟಕ್ನ ನಾನು ಫಸ್ಟ್ನೇ ಟಕ್ ನಿಮ್ಗೆ ಹೇಳ್ಕೊಟ್ಟಿಲ್ಲ ಫಸ್ಟ್ ಟಕ್ ಯಾವುದು ಅಂತ ಹೇಳಿ, ಆ ಒಂದು ಫಸ್ಟ್ ಟಕ್ನ ಹಿಡಿಲಿಕತ್ತೀನಿ. ಈಗ ನೋಡಿರಿ ನಮ್ಗೆ ಇದನ್ನ ಕಟ್ ಮಾಡಿದಾಗ ನಮಗಿಲ್ಲಿ ಒಂದು ಇಂಚ್ನಷ್ಟು ದಾರ ಹೊರಗಡೆ ಬಂದದ. ಇದನ್ನು ಯಾವುದೇ ಕಾರಣಕ್ಕೂ ಕಟ್ ಮಾಡಿ ತೆಗಿಬೇಡ್ರಿ. ಪ್ರತಿಯೊಂದು ಟಕ್ಸಿಗೂ ಇದು ಒಂದು ಇಂಚ್ ದಾರ ಹೊರಗಡೆ ಬೇಕೇ ಬೇಕು. ಈಗ ಈ ಟಕ್ಸ್ ಆಯಿತು. ನಂತರ ಒಂದು ಇಂಚಿನಷ್ಟು ದಾರ ಹೊರಗೆ ತಕ್ಕೊಂಡು ಈಗ ನೆಕ್ಸ್ಟ್ ನೆಕ್ಸ್ಟ್ ಟಕ್ಸ್ ಯಾವುದದ ಅಲ್ಲ ಅದನ್ನು ನಾವು ಹಿಡಿಯೋಣ. ನೆಕ್ಸ್ಟ್ ಟಕ್ ನೋಡಿರಿ, ಈಗ ಒಂದೊಂದು ಇಂಚು ನಾವು ಇಲ್ಲಿ ಬಿಟ್ಟಿದ್ವಿ, ಅದ ಒಂದೊಂದು ಇಂಚಿಗೆನ ಕರೆಕ್ಟಾಗಿ ಎರಡು ಇಂಚು ಹೈಟ್ ಅಂದ್ರೆ ಉದ್ದ ಎರಡು ಇಂಚು, ಒಂದೊಂದು ಇಂಚು ಇಲ್ಲಿ ನಾವು ಟಕ್ಸ್ಗೆ ಹಾಕಿದ್ವಿ. ಕರೆಕ್ಟಾಗಿ ಒಂದೊಂದು ಇಂಚಿಗೆನ ಇಟ್ಟು ಸ್ಟಿಚ್ನ ಸ್ಟ್ರೇಟಾಗಿ ಲೈನ್ ಬರಲಿ. ಅಂದರೆ ಸ್ಟಿಚಿಂಗ್ ಏನು ನೀವು ಹಾಕುವಾಗ ಸ್ಟಿಚಿಂಗ್ ಮಾತ್ರ ಕರೆಕ್ಟಾಗಿ ಸ್ಟ್ರೇಟಾಗಿ ಬರಬೇಕು. ಎಂಡ್ ಮಾಡುವಾಗ ಹಿಂದೆ ಮುಂದೆ ಮಾಡ್ಕೊಳ್ರಿ. ಸೊ ನೋಡಿರಿ ಈಗ ಇದು ಮುಗೀತು. ನಾವು ಒಂದು ಇಂಚು ದಾರ ಮತ್ತು ಬಿಡಬೇಕು. ಪ್ರತಿ ಒಂದು ಟಕ್ಕಿಗೂ ಇದೇ ರೀತಿನೇ ಆಗಬೇಕು. ನೋಡಿರಿ ಇದಕ್ಕೂ ಕೂಡ ದಾರ ಈ ರೀತಿ ಹೊರಗೆ ಬರಬೇಕು. ನಾನು ಅದೇ ಕಾರಣಕ್ಕೆ ನಿನ್ನೆ ನೀವು ಟಕ್ಸ್ ಹಾಕೇನೆ ಅಂತಂದ್ರೂ ಒಂದೊಂದು ಥರ ಮೆಥಡ್ಗಳಂತ ಇರ್ತಾವೆ. ಓಕೆ, ಈಗ ಇದರಲ್ಲಿ ನಾನು ಸೆಕೆಂಡ್ ಟಕ್ನ ಹಾಕ್ಲಿಕ್ಕತ್ತೀನಿ. ಅದರ ಅದರಲ್ಲಿ ಸೆಕೆಂಡ್ ಟಕ್ ಕಂಪ್ಲೀಟ್ ಆಯಿತು. ಈಗ ಇದರಲ್ಲಿ ಸೆಕೆಂಡ್ ಟಕ್ ಟಕ್ನ ನಾನು ಎಲ್ಲೂ ನೋಡ್ರಿ, ಈಗ ನಾನು ದಾರಾನ ಎಲ್ಲೂ ಕಟ್ ಮಾಡ್ಕೊಂಡಿಲ್ಲ. ಅದು ಒಂದಾದಮೇಲೆ ಇನ್ನೊಂದು ಹಿಂಗೆ ಕಟ್ ಮಾಡೋದ್ರಿಂದ ಭಾಳ ಫಾಸ್ಟಾಗಿ ಬ್ಲೌಸ್ ಮುಗಿದ್ಬಿಡ್ತದೆ. ಈಗ ಇಲ್ಲಿ ನೋಡ್ರಿ ಸೆಕೆಂಡ್ ಟಕ್ನು ಕೂಡ ಕಂಪ್ಲೀಟ್ ಆಯಿತು. ಇದರಲ್ಲೂ ಕೂಡ ದಾರ ಕಾಣಿಸ್ತಾ ಇದೆ ನಿಮ್ಗೆ. ಇನ್ನು ಥರ್ಡ್ ಟಕ್, ನಮ್ಮ ಫಿಟ್ಟಿಂಗ್ ಲೈನಲ್ಲಿ ಬರುವಂಥ ಥರ್ಡ್ ಟಕ್ನ ಹಿಡಿಯೋಣ. ನೀವು ಫಿಟ್ಟಿಂಗ್ ಲೈನಲ್ಲಿ ಎಷ್ಟು ಬಿಟ್ಕೊಂಡಿದ್ರಿ, ಅರ್ಧ ಅರ್ಧ ಇಂಚು ಬಿಟ್ಟಿದ್ರೆ ಅರ್ಧ ಅರ್ಧ ಇಂಚಿಗೆ ಕರೆಕ್ಟಾಗಿ ಸ್ಟಿಚ್ನ ಮಾಡ್ಕೊಳ್ರಿ. ಸೊ ಸ್ಟ್ರೇಟಾಗಿ ಲೈನ್ಗಳು ಬರಬೇಕು. ಇಲ್ಲೂ ಸೇಮ್ ನೀವು ಸ್ಟಾರ್ಟ್ ಮಾಡುವಾಗ ಹಿಂದೆ ಮುಂದೆ ತೊಗೊಳ್ರಿ, ಎಂಡ್ ಮಾಡುವಾಗಲೂ ಕೂಡ ಅದು ಹಿಂದೆ ಮುಂದೆನೇ ಹೋಗಬೇಕು ಸ್ಟಿಚ್. ನಾನಿಲ್ಲಿ ಅರ್ಧ ಇಂಚಿನಷ್ಟು ತೊಗೊಳ್ಳಿಕತ್ತೇನೆ. ನೀವು ಎಷ್ಟು ಬಿಟ್ಟಿದ್ರಿ ಅನ್ನೋದನ್ನ ತಲೆಯಲ್ಲಿ ಇಟ್ಕೊಳ್ಬೇಕಂತ ಫಸ್ಟೇ ಹೇಳಿದ್ದೆ. ಸೊ ನಾವು ಟಕ್ಸ್ನ ಸ್ಟಿಚ್ ಮಾಡುವಾಗ ನಮ್ಗೆ ಇಲ್ಲಿ ಜಾಗ ಬೇಕು ಅಂತ ಹೇಳಿ ನೀವು ಎಷ್ಟು ಬಿಟ್ಟಿದ್ರಿ ಅಂತ ನೋಡಿಕೊಂಡು ಅರ್ಧ ಬಿಟ್ಟಿದ್ರೆ ಅರ್ಧ ಮಾಡ್ಕೊಳ್ಳಿ, ಕಾಲು ಬಿಟ್ಟಿದ್ರೆ ಕಾಲು ಇಂಚನ್ನು ಸ್ಟಿಚ್ ಮಾಡ್ಕೊಳ್ರಿ. ಈಗ ಇದರಲ್ಲೂ ಕೂಡ ಒಂದು ಇಂಚಿನಷ್ಟು ದಾರ ಹೊರಗಡೆ ಬಂದದ. ನಂತರ ಇಲ್ಲೂ ಕೂಡ ಥರ್ಡ್ ಟಕ್ನ ಹಿಡಿಲಿಕತ್ತೀನಿ. ನಮ್ಗೆ ಬಟ್ಟೆ ಏನು ಎಡ್ಜಿಗೆ ಏನಿರ್ತದಲ್ಲ ಅದು ಸಮವಾಗಿನೇ ಬರಬೇಕು, ಅದು ಮಾತ್ರ ಹಿಂದೆ ಮುಂದೆ ಬರಬಾರ್ದು. ಅದನ್ನು ಸಮ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಳ್ರಿ. ಕರೆಕ್ಟಾಗಿ ಸ್ಟ್ರೇಟಾಗಿ ಹಿಡಿದು ಹಿಂದೆ ಮುಂದೆ ಮಾಡಿಕೊಂಡು ನಾವು ಕಟಿಂಗನ್ನು ಮಾಡ್ಕೋಣ. ಅಂದರೆ ಹಿಂದಿನ ಬಟ್ಟೆನ ಕಟಿಂಗನ್ನು ಮಾಡ್ಕೋಣ. ಈಗ ನೋಡಿರಿ ಮೂರು ಟಕ್ ಕಂಪ್ಲೀಟ್ ಆಯ್ತು. ಈ ಒಂದು ಟಕ್ ಏನದಲ್ಲ ಇದ್ರದ್ದು ಸ್ವಲ್ಪ ಚೇಂಜಸ್ ಏನಪ್ಪ ಅಂತಂದ್ರೆ ಭಾಳ ಬಟ್ಟೆ ಕಡಿಮೆ ಅಂದರೆ ನೀವು ಸ್ಟಿಚ್ ಮಾಡಬೇಕು. ಇಲ್ಲಿ ಬರೀ ನಾನು ಕಾಲಷ್ಟು ಕಾಲು ಭಾಗ ಅಂದರೆ ನೋಡಿ ಕಾಲು ಇಂಚು ಕಾಲು ಇಂಚು ಮಾತ್ರ ಸ್ಟಿಚ್ ಮಾಡ್ತೇನೆ, ಅರ್ಧ ಇಂಚು ಮಾಡೋದಕ್ಕೆ ಹೋಗಬೇಡ್ರಿ. ಕಾಲು ಇಂಚು ಮಾತ್ರ ನಾವು ಸ್ಟಿಚ್ ಮಾಡಬೇಕು. ಇಲ್ಲಿ ನೀವು ಅರ್ಧ ಇಂಚು ಏನಾದರೂ ಹಿಡಿದು ಬಿಟ್ರಿ ಅಂದರೆ ಎದೆ ಭಾಗ ಭಾಳ ಟೈಟಾಗಿ ಕೂತ್ಬಿಡ್ತದೆ. ಕಾಲು ಇಂಚಿನಷ್ಟು ಇನ್ನು ಕರೆಕ್ಟಾಗಿ ಮೂರು ಇಂಚಿಗೆ ಬರಬೇಕು. ಈಗ ನೋಡಿರಿ ನಾವು ಇದೇ ರೀತಿ ನಾವು ಹಿಂಗೆ ಹಿಡಿತಿರ್ತೇವೆ ಅಂತಂದ್ರೆ ಮೇಲೆ ಬಟ್ಟೆ ಹಿಂದೆ ಮುಂದೆ ಬರಬಾರ್ದು. ಅವಾಗ ನಾವು ಈ ರೀತಿ ಅದನ್ನು ಸೇರಿಸ್ಬೇಕು. ಸೇರಿಸಿದಾಗ ಸ್ವಲ್ಪ ಕ್ರಾಸ್ ಆದರೂ ಪರವಾಗಿಲ್ಲ, ನಮಗೆ ಸ್ಟ್ರೇಟಾಗಿನ ಲೈನ್ ಬರಲಿ. ತ್ರೀ ಇಂಚಿಗೆ ಅಂದರೆ ಮೂರು ಇಂಚಿಗೆ ನೀವು ಸ್ಟ್ರೇಟಾಗಿ ಲೈನನ್ನು ಹಾಕ್ಕೊಳ್ರಿ. ಇಲ್ಲಿ ಮಾತ್ರ ಡಬಲ್ ಸ್ಟಿಚ್ಚೇ ಬರಬೇಕು, ಯಾಕಂದರೆ ಬಟ್ಟೆ ಇಲ್ಲಿ ಸ್ವಲ್ಪ ಟೈಟಾಗಿ ಕೂಡೋದ್ರಿಂದ ಎರಡು ಸರಿ ಅಂದರೆ ಸ್ಟಿಚ್ಚನ್ನು ನೀವು ಎರಡು ಸಾರಿ ಹಾಕ್ಕೊಳ್ಳೇಬೇಕು. ಮೂರು ಇಂಚಿಗೆ ನಾನಿಲ್ಲಿ ಹಾಕ್ಕೊಳ್ಳಿಕತ್ತೀನಿ. ಸ್ಟ್ರೇಟಾಗಿ ಒಂದು ಲೈನನ್ನು ನಾನು ಸ್ಟಿಚಿಂಗನ್ನು ಹಾಕ್ಕೊಂಡೆ. ಇಲ್ಲೂ ಕೂಡ ಸೇಮ್ ಒಂದು ಇಂಚಿನಷ್ಟು ಎಕ್ಸ್ಟ್ರಾ ದಾರಾನ ಬಿಟ್ಕೊಳ್ರಿ.
ನೀವು ಕೇಳ್ಬೋದು ಫುಲ್ ವಿಡಿಯೋ ಯಾಕೆ ಹಾಕಿಲ್ಲ ಅಂತ ಹೇಳಿ. ಫುಲ್ ವಿಡಿಯೋ ಹಾಕ್ಲಿಕ್ಕೆ ಬರೋದಿಲ್ಲ, ಯಾಕಂದ್ರೆ ಭಾಳ ಲೆಂತಿ ಆಗಿಬಿಡ್ತದೆ. ಸೊ ಹಾಗಾಗಿ ಡೇ ಬೈ ಡೇ ನಾನು ಒಂದೊಂದು ಒಂದೊಂದು ವಿಡಿಯೋನ ಹಾಕ್ತಾ ಹೋಗ್ತಿರ್ತೀನಿ. ಸೊ ನೀವು ಸ್ಟಿಚ್ನ ಮಾಡ್ತಾ ಹೋಗ್ಬೋದು. ಈಗ ಇದರಲ್ಲೂ ಕೂಡ ಸ್ವಲ್ಪ ಅದೇ ರೀತಿನೇ ಬಂತು. ಅವಾಗ ಏನು ಮಾಡಿಕೊಂಡೆ ನಾನು, ಈಕ್ವಲ್ ಮಾಡಿಕೊಂಡೆ. ಬಟ್ಟೆನ ಹಿಂದೆ ಮುಂದೆ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾನು ಈಕ್ವಲ್ ಆಗಿ ತೊಗೊಂಡು ಸೇಮ್ ಮೂರು ಇಂಚಿಗೆನ ಕ್ರಾಸ್ ತೊಗೊಂಡ್ಬಿಡ್ತೀನಿ. ಈ ಒಂದು ಮೂರು ಟಕ್ಸ್ ಸ್ವಲ್ಪ ನೀವು ಅರ್ಧ ಇಂಚ್ ಮೇಲೆ ಹಿಡಿದ್ರೂ ನಡೀತದೆ. ಬಟ್ ಈ ಒಂದು ಫೋರ್ತ್ ಟಕ್ ಏನದಲ್ಲ ಭಾಳ ಸೆನ್ಸಿಟಿವ್ ಇರ್ತದೆ. ನೀವು ಕಾಲು ಭಾಗ ಮಾತ್ರ ಇದನ್ನು ಸ್ಟಿಚ್ ಮಾಡಬೇಕು. ಅದಕ್ಕೋಸ್ಕರ ನಾವು ಫಿಟ್ಟಿಂಗ್ ಲೈನಲ್ಲಿ ಅಂದರೆ ಎದೆ ಭಾಗ ಮೂವತ್ತೆಂಟು ಬಂದರೆ ಮತ್ತು ಕಾ ಅಂದರೆ ಅರ್ಧ ಭಾಗ ಅಥವಾ ಕಾಲು ಭಾಗ ನಾವು ಎಕ್ಸ್ಟ್ರಾ ಬಿಟ್ಕೊಂಡಿರ್ತೀವಿ. ಈಗ ನೋಡಿರಿ, ನಾನು ಇಲ್ಲಿ ಡಬಲ್ ಸ್ಟಿಚ್ನ ಎರಡೂ ಸೈಡು ನೀವು ಇದೇ ರೀತಿನ ಇಲ್ಲಿ ಡಬಲ್ ಸ್ಟಿಚ್ನ ಹಾಕ್ಕೊಳ್ರಿ. ಇವಾಗ ಎಲ್ಲ ಟಕ್ಸ್ಗಳು ಕೂಡ ಕಂಪ್ಲೀಟ್ ಆದವು. ಫೋರ್ ಟಕ್ನು ಕಂಪ್ಲೀಟ್ ಆಯಿತು. ಸ್ವಲ್ಪ ನಾವು ಹಿಂಗೆ ಉಗುರಿಂದ ಟಚ್ ಕೊಡೋದ್ರಿಂದ ಏನಾಗ್ತದೆ ಅಂದ್ರೆ ಬಟ್ಟೆಗಳು ರಿಂಕಲ್ ಬರೋದಿಲ್ಲ, ನೀಟಾಗಿ ಕಾಣಿಸ್ತಾವೆ ನಿಮ್ಗೆ. ಅಲ್ಲಿ ಸ್ಟಿಚ್ ಮಾಡಿದಾರೋ ಇಲ್ಲೋ ಅಂತ ಅನ್ನೋಂಗೆ ನೀಟಾಗಿ ಕೂತ್ ಬಿಡ್ತಾವೆ. ಅದಕ್ಕೆ ಐರನ್ ಅವಶ್ಯಕತೆ ಇರೋದಿಲ್ಲ ನೀವು ಈ ರೀತಿ ಮಾಡೋದ್ರಿಂದ. ಎರಡೂ ಒಂದು ಭಾಗಕ್ಕೂ ಇದೇ ರೀತಿಯ ಟಕ್ಸ್ಗಳನ್ನ ನೀಟಾಗಿ ಉಗುರಿಂದ ನೀವು ಈ ಥರ ಮಾಡ್ಕೊಂಡ್ಬಿಟ್ರಿ ಅಂದ್ರೆ ಐರನ್ ಅವಶ್ಯಕತೆನೇ ಇರೋದಿಲ್ಲ. ಈಗ ಎರಡೂ ಸೈಡ್ ಟಕ್ಸ್ ರೆಡಿ ಆಯಿತು, ನೋಡ್ಬೋದು ನೀವು. ಇದನ್ನು ಕೂಡ ನಾವು ರೆಡಿ ಮಾಡ್ಕೊಂಡು ಸ್ವಲ್ಪ ಉಗುರನ್ನ ಹಚ್ಚೋಣ, ಇದಕ್ಕೂ ನೀಟಾಗಿ ಕಾಣಿಸ್ತದೆ ಅಷ್ಟೆ. ನಾವು ಪ್ರತಿ ಒಂದು ಸರಿ ಹೊಲ್ದಾಗೂ ಇದೊಂದು ಐರನ್ ತೊಗೊಂಡು ನಾವು ಮಾಡ್ಕೊಳ್ಬೇಕಂದ್ರೆ ತಲೆನೋವು ಆಗ್ಬಿಡ್ತದೆ. ಸ್ವಲ್ಪ ಈಸಿ ಟೆಕ್ನಿಕ್ಸ್ಗಳನ್ನ ನಾವೇ ಕಂಡುಹಿಡಿಬೇಕು. ಈ ಪ್ರೊಫೆಷ್ನಲ್ ಇದ್ದಾರಪ್ಪ ಅಂತಂದ್ರೆ ಅವ್ರು ಏನು ಮಾಡ್ತಾರಂದ್ರೆ ಇದೇ ರೀತಿನ ಉಗುರು ಹಚ್ಚಿ ಸ್ವಲ್ಪ ತಿದ್ದೋದ್ರಿಂದ ನೀಟಾಗಿ ಕೂಡ್ತವೆ. ಇನ್ನೊಂದು ಏನಂದ್ರೆ ಈಗ ನೋಡಿರಿ, ಸ್ಟಿಚ್ ಮಾಡಿದ ಮೇಲೆ ಇದನ್ನ ಕಂಪಲ್ಸರಿ ನೀವು ಇದನ್ನ ನೋಡ್ಕೊಳ್ಳೇಬೇಕು, ಹೆಚ್ಚು ಕಡಿಮೆ ಬರಬಾರ್ದು. ಈ ಒಂದು ಭಾಗ ಏನಿರ್ತದಲ್ಲ ಉಕ್ಸ್ ಪಟ್ಟಿ ಮತ್ತು ಕಾಜು ಪಟ್ಟಿ ಹೆಚ್ಚು ಕಡಿಮೆ ಬರಬಾರ್ದು. ಎಲ್ಲ ಟಕ್ಸು ಮುಗಿದ ಮೇಲೆ ಈ ರೀತಿ ಇಟ್ಟು ನೋಡಬೇಕು, ಎಲ್ಲೂ ಹೆಚ್ಚು ಕಡಿಮೆ ಬರಬಾರ್ದು ಅಷ್ಟೇ. ಈಗ ಉಕ್ಪಟ್ಟಿ ಕರೆಕ್ಟಾಗಿ ಬರ್ಲಿಕ್ಕತ್ತದ. ಇನ್ನು ಫಿಟ್ಟಿಂಗ್ ಲೈನಲ್ಲೂ ಕೂಡ ಎಲ್ಲೂ ಹೆಚ್ಚು ಕಡಿಮೆ ಆಗಿಲ್ಲ, ಎರಡು ಎಂಡಿಗೆ ನೀಟಾಗಿ ಬಂದದ. ಈಗ ನೋಡಿರಿ, ಎರಡೂ ಭಾಗ ನಾನು ಇಟ್ಟು ತೋರಿಸ್ಲಿಕ್ಕತ್ತೀನಿ, ಕರೆಕ್ಟಾಗಿಯೇ ನೀಟಾಗಿಯೇ ಬಂದದ. ಇನ್ನು ಹಿಂದುಗಡೆ ನೋಡ್ಬೋದು ನೀವು, ಹಿಂದುಗಡೆ ಟಕ್ಸ್ ಯಾವ ರೀತಿ ಬಂದಾವ ಅಂತ ಹೇಳಿ. ಈಗ ನೆಕ್ಸ್ಟ್ ನಾವು ಉಕ್ಸ್ಪಟ್ಟಿಯಿಂದ ಎಂಡ್ವರೆಗೂ ನೋಡೋಣ. ಕರೆಕ್ಟಾಗಿ ಸಮವಾಗಿ ಸೇರಿ ಬರಬೇಕು ಅಂದರೆ ಮಾತ್ರ ಪ್ರತಿ ಒಂದು ಸರಿನೂ ಇದೇ ರೀತಿ ನೀವು ಮಾಡ್ಕೊಳ್ಳೇಬೇಕು, ಅಂದರೆ ನೀಟ್ ಬರ್ತದೆ ಬ್ಲೌಸ್. ಸೊ ನೆಕ್ಸ್ಟ್ ಒಂದು ವಿಡಿಯೋನ ಮತ್ತೆ ನಾನು ಮುಂದಿನ ಒಂದು ವಿಡಿಯೋ ಒಳಗೆ ಶೇರ್ ಮಾಡ್ತೀನಿ. ಅಲ್ಲಿವರೆಗೂ ವೇಟ್ ಮಾಡ್ತಾಯಿರಿ, ಯಾಕಂದ್ರೆ ಭಾಳ ಲಾಂಗ್ ಆಗಿಬಿಡ್ತದೆ ವಿಡಿಯೋ. ಇನ್ನು ಕ್ರಾಸ್ ಬೆಲ್ಟ್ ಅಟ್ಯಾಚು ಮತ್ತು ಉಕ್ಸ್ ಪಟ್ಟಿ ಕಾಜು ಪಟ್ಟಿ ನಾಳೆ ನಾನು ವಿಡಿಯೋನ ಹಾಕ್ತೀನಿ. ಎಲ್ರಿಗೂ thank you so much, bye.